ಶ್ರೀ ಆಂಜನೇಯನ ವರಪ್ರಸಾದ ಅವ ಹೋರಿ ಹಬ್ಬದ ಹಿರಿಯ ಯಜಮಾನ. ಅಖಾಡ ಎಂಬ ಯುದ್ಧ ಭೂಮಿಯಲ್ಲಿ ತನ್ನದೇ ಆದ ಚರಿತ್ರೆ ಬರೆದ ಸುಲ್ತಾನ. ಶತ್ರುಗಳಿಗೆ ಬಗ್ಗದ ನರಸಿಂಹನ ಕುಲದವ, ಮಧ್ಯ ಅಖಾಡದ ಮದವೇರಿದ ಪೈಲ್ವಾನ. ಹೋರಿ ಹಬ್ಬದ number one villain, high speed with action machine gun. ಲೇ ತಮ್ಮ, ನಮ್ಮ ಜೊತೆ ಕಾಂಪೀಟ್ ಮಾಡ್ಬೇಕನ್ನೋರ್ಗೊಂದು ಮಾತು, ಭಾಳ ಅಂದ್ರ ಭಾಳ ತಯಾರಿ ಮಾಡ್ಕೊರಿ. ನಮ್ಮ ಜೊತೆ ಇರೋದು ಯಾರಿಗೂ ಬಗ್ಗದ ಸಿಂಗಲ್ ಸಿಂಹ, ಹೋರಿ ಹಬ್ಬದ ಗಾಂಡೀವಿ. ಶತ್ರುಗಳಿಗಲ್ಲಲೇ ತಮ್ಮ, ಅಭಿಮಾನಕ್ಕೆ ಮಾತ್ರ ಶರಣಾಗುವ ಸ್ನೇಹ ಜೀವಿ. ಅವ ನಮ್ಮೆಲ್ಲರ ಪ್ರೀತಿಯ ಕಾರ್ತೀಕನ ಜೀವ, ಹೋರಿ ಹಬ್ಬದ ಹಿರಿಯ ದೈವ, ಅಕ್ಕಿವಳ್ಳಿಯ ನಂಬುಗೆಯ ಹಬ್ಬದವ. ದೋಸ್ತ್, ಬರೀ ಮಾತಲ್ಲೇ ಬೇಡ, ಅಖಾಡಕ್ ಬರ್ರಿ, ಡಿಸೈಡ್ ಮಾಡೋಣ ಟಾಪ್ ನೀನ ಅಥವಾ ನಾನ. ಅವ ಸಿಂಗಲ್ ಪೈಲ್ವಾನ, ಹೋರಿ ಹಬ್ಬದ ಹಿರಿಯ ಯಜಮಾನ, ಆಕ್ಷನ್ ಸುಲ್ತಾನ, ಅಕ್ಕಿವಳ್ಳಿಯ ಬ್ರ್ಯಾಂಡ್ ಅಂಬಾಸಿಡರ್, ಆಕ್ಷನ್ ಬ್ರ್ಯಾಂಡ್. Jai hanuman.